ರಾಜ್ಯದಲ್ಲಿ ಜ್ಯೇಷ್ಠತಾ ಪಟ್ಟಿ ಅನ್ನುವಂಥದ್ದು ಈಗಾಗಲೇ ಸರ್ಕಾರದ ಕಾಳಜಿಯಿಂದ ಹೈಕೋರ್ಟಲ್ಲಿ ಅಂತಿಮ ತೀರ್ಪಾಗಿ ಹೊರಹೊಮ್ಮಿತ್ತು. ಸರ್ಕಾರವು ಸಹ ಒಂದು ಜ್ಯೇಷ್ಠತಾ ಪಟ್ಟಿಯ PDO ಜ್ಯೇಷ್ಠತಾ ಪಟ್ಟಿಯ ಕರಡು ಪ್ರತಿಯನ್ನು ಬಿಟ್ಟಿದ್ರು. ಸೊ ಆ ಪಟ್ಟಿ ಕೂಡ ಆಕ್ಷೇಪಣೆ ಆಗಿ ಸುಪ್ರೀಂ ಕೋರ್ಟಲ್ಲಿ ಈಗ ಆಲ್ರೆಡಿ ಸ್ಟೇ ಆಗಿರೋದ್ರಿಂದ ಮತ್ತೆ ಜ್ಯೇಷ್ಠತಾ ಪಟ್ಟಿ ಅನ್ನುವಂಥದ್ದು ಕೂಡ ನ್ಯಾಯಾಲಯದ ಅಂಗಳದಲ್ಲಿದೆ. ಈ ಕಾರಣದಿಂದ ಜ್ಯೇಷ್ಠತಾ ಪಟ್ಟಿ ಸಮಸ್ಯೆ ಇನ್ನೂ ಕಗ್ಗಂಟಾಗೆ ಇರೋದ್ರಿಂದ PDO ಅವರಿಗೆ 17 ವರ್ಷಗಳಿಂದ ಯಾವುದೇ ರೀತಿಯಾದಂಥ ಇಲಾಖೆಯಲ್ಲಿ ಬಡ್ತಿ ಇಲ್ಲ. ಸೊ ಈ ಬಡ್ತಿಯನ್ನ ಕೋರ್ಟ್ ತೀರ್ಪು ಬರೋವರೆಗೂ ಸಾಧ್ಯವಾಗದೇ ಇರೋ ಕಾರಣದಿಂದ ನಾವು ಸರ್ಕಾರದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲಾ ಹುದ್ದೆಗಳನ್ನು ಕೂಡ ಗ್ರೂಪ್ ಬಿ ಮಾಡ್ಲಿಕ್ಕೆ ಅವಕಾಶ ಇದೆ. 1500 ಹಿರಿಯ PDOಗಳನ್ನ ಗ್ರೂಪ್ ಬಿ ಮಾಡಿರ್ತಕ್ಕಂಥದ್ರ ಜೊತೆ ಜೊತೆಗೆ ಉಳಿದ ಬಾಕಿ PDOಗಳ ಹುದ್ದೆಗಳನ್ನು ಕೂಡ ಗ್ರೂಪ್ ಬಿ ಮಾಡಬೇಕು. ಇದೇ ಸರ್ಕಾರವು ಕಳೆದ ಬಾರಿ ಪ್ರಾಚ್ಯವಸ್ತು ಇಲಾಖೆಯಲ್ಲಿರ್ತಕ್ಕಂಥ ಕ್ಯೂರೇಟರ್ ಅನ್ನುವಂಥ ಎಲ್ಲಾ ಹುದ್ದೆಗಳನ್ನು ಕೂಡ ಏಕಕಾಲಕ್ಕೆ ಗ್ರೂಪ್ ಬಿ ಮಾಡಿದೆ. ಜೊತೆಗೆ ರಾಜ್ಯದ ನಮ್ಮ ಒಂದು ಇಲಾಖೆಯ ಗ್ರಂಥಪಾಲಕರ ವೇತನ, ಗೌರವಧನದ ವೇತನವನ್ನು ಕೂಡ 19,000ವರೆಗೂ ಕನಿಷ್ಠ ಕೂಲಿ ಕಾಯ್ದೆ 1948ರ ಪ್ರಕಾರ ಸರ್ಕಾರದಿಂದ ವೇತನ ಕೊಡೋದ್ರ ಮೂಲಕ ಅವ್ರಿಗೂ ಕೂಡ ಒಂದು ಬೇಡಿಕೆ ಈಡೇರಿಸಿದೆ. ಆದರೆ ರಾಜ್ಯದ PDOಗಳದ್ದು ಬೇಡಿಕೆ ಏನಿದೆಯಲ್ಲ, ಸುಮಾರು 17 ವರ್ಷಗಳಿಂದ ಅದು ನೆನಗುದಿಗೆ ಬಿದ್ದಿದ್ದು, ರಾಜ್ಯದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಈಗ ಆಲ್ರೆಡಿ ಜಾರಿ 30 ವರ್ಷ ಮೇಲ್ಪಟ್ಟು ಇವಾಗ ಚಾಲನೆಯಲ್ಲಿ ಇರತಕ್ಕಂಥ ಸಂದರ್ಭದಲ್ಲಿ 2006ರ ಬೇಲೂರು ಘೋಷಣೆ ಇತಿಹಾಸವಾದಂತೆ RDPR ಇಲಾಖೆಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನ ಎಲ್ಲಾ ಹುದ್ದೆಗಳನ್ನ ಗ್ರೂಪ್ ಬಿ ಮಾಡುವ ಮೂಲಕ ಒಂದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಮೂಲಕ ಮಾಧ್ಯಮದ ಮೂಲಕ ಮಾನ್ಯ ಸರ್ಕಾರವನ್ನ ಕೋರ್ತಾ ಇದೀವಿ. ಇದರ ಜೊತೆ ಜೊತೆಗೆ ಬಹಳ ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತಂದ್ರೆ, ಪ್ರಸ್ತುತ ಒಂದು ಭಾರತ ದೇಶದಲ್ಲಿ ವಿಕೇಂದ್ರೀಕರಣ ಆಡಳಿತದಲ್ಲೂ ಕೂಡ ಕರ್ನಾಟಕ ನಂಬರ್ 1 ರಾಜ್ಯವಾಗಿ ಹೊರಹೊಮ್ಮಿದೆ. ಸೊ ಅದೇ ಮಾದರಿಯಲ್ಲೂ ಕೂಡ ಇಡೀ ದೇಶಕ್ಕೆ ಗ್ರೂಪ್ ಬಿ ಅಧಿಕಾರಿಗಳನ್ನ ಸ್ಥಳೀಯ ಸರ್ಕಾರದಲ್ಲಿ ನೀಡುವ ಮೂಲಕ ಇದನ್ನು ಸಹ ಒಂದು ಮೈಲುಗಲ್ಲಾಗಿ ಸರ್ಕಾರ ಸೃಷ್ಟಿ ಮಾಡುತ್ತೆ ಅನ್ನುವಂಥ ಒಂದು ಆಶಾಭಾವನೆಯನ್ನ ಇಲಾಖೆಯ ಸಚಿವರು ಮತ್ತೆ ಸರ್ಕಾರದ ಮೇಲೆ ಒಂದು ಆಶಾಭಾವನೆಯನ್ನ ನಂಬಿದ್ದೇವೆ. ಆ ಭಾವನೆಯನ್ನು ಕೂಡ ನಾವು ಹೊಂದಿದ್ದೇವೆ ಸರ್. ಸರ್, ವಿಶ್ವನಾಥ್ ಅಂತ ಹೇಳ್ಬಿಟ್ಟು ನಾನು ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬಿ ಗ್ರೇಡ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.